ಏನಾಯ್ತು? ಏ ಕಪ್ಪಿ ಥರ ಆಡ್ಬೇಡ, ಓಡ್ತೀನಿ ಅಂದೆ ತಾನೆ, ಮುಚ್ಕೊಂಡು ಹೊರಡು ಬಾ, ಬಿಟ್ಟು ಬರ್ತೀನಿ ನಡಿ.
ನೋಡಿ, ಸೌಂಡ್ ಆಫ್ ಮಾಡಿದ್ಲು.
ಬಿಂದು, ಬಿಂದು.
ಕಣ್ಣಲ್ಲಿ ನೀರು ಬರ್ತೈತೆ ಭೂಮಿಕಾಕ್ಕೆ.
ಮತ್ತೆ ಹಳೆ
ಓಕೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಹಾಯ್ ಎಲ್ರಿಗೂ, welcome back to my channel.
ಆ ಏನ ಹೋಯ್ತಾ?
So ಏನಂದರೆ ಭೂಮಿಕಂಗೆ Prank ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಏನು Prank ಮಾಡಬೇಕು ಅಂತ ಇವಾಗ ಪ್ಲ್ಯಾನ್ ಮಾಡ್ತಿದ್ದೀವಿ. ಟೆಲ್ ಮೀ, ಏನು Prank ಮಾಡೋಣ?
ನಾಳೆ ನಾವು ಅಲ್ಲಿಗೆ ಹೋಗ್ತೇವೆ ತಾನೆ? ಅದಕ್ಕೆ ಮುಂಚೆ
ನಾಳೆ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಬೆಟ್ಟನೇ ತಾನೇ ಅದು? ಹ್ಞೂ, ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ Prank ಮಾಡಬೇಕು. ಆಚೆ ಕಡೆ ಟಿ ವಿ ನೋಡ್ತಾ ಇದ್ದಾರೆ. ನಮ್ಮಿಬ್ಬರಿಗೆ ಮ್ಯಾಗಿ ಮಾಡೋಕ್ಕೆ ಬಿಟ್ಟು ನಾನು ನೋಡಿ ಕೈ ಎಲ್ಲಿ ಬಂದರೂ ನಾನೇ ಕೆಲಸ ಮಾಡಬೇಕು, ಇವ್ರ ಮನೆಗೆ ಬಂದರೂ ನಾನೇ ಕೆಲಸ ಮಾಡಬೇಕು.
ಸಾಕಣೆ ಸಾಕು, ಇದರಲ್ಲೇ ಕುಯ್ದು ಬಿಡ್ತೀನಿ. ಹಾಂ,
ಮಾನ್ಯ, ಚೂರು ಬಾಯ್ಲಿ ಬಾಯ್ಲಿ.
ಏನು
ಮತ್ತು ಭೂಮಿಕಂಗೆ ಭೂಮಿಕಾ ಇಲ್ಲಿ ಮತ್ತೆ ಭೂಮಿಕಂಗೆ Prank ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀವಿ. Ideas please.
ಎತ್ತು ನಾಳೆ ಐಡಿಯಾ ಐತೇನೋ ಅನ್ಕೊಂಡು ಕೂತಿದ್ದೀನಿ ನಾನು.
ಇಲ್ಲ, ಐಡಿಯಾ ಇಲ್ಲ. ನಾಳೆ ಬೆಳಗ್ಗೆ ಮಾಡೋದು, ಇವತ್ತಲ್ಲ.
ಇವತ್ತಲ್ವ ಹಂಗಾರೆ ಹಿಡ್ಕ ಹೋಗಿ ಮಾಡೋದು. ಫಸ್ಟ್ ಮೊದಲು ಮೊದಲು ಕೊಡಿ ತಿನ್ನಕ್ಕೆ.
ಏಳು ಹೊಟ್ಟೆ.
ಹ್ಞೂ, ಫುಲ್ ಹೊಟ್ಟೆ ಸತ್ತೈತೆ. ಫಸ್ಟ್ ತಿನ್ನಕ್ಕೆ ಕೊಡಿ. ನಾನು ಫುಲ್ಲು ಹಿಂಗೆ ಬಂದ್ಬಿಡುತ್ತೆ ತಿಂದಾದ್ಮೇಲೆ.
ಆಯ್ತು, ಹೋಗಿ ಹೋಗಿ.
ಹಂಗೆ ಹೇಳ್ತೀನಿ ಆಯಿತಾ?
Thank you, thank thanks for your time.
Okay okay, welcome.
Please get lost. ವಾಪಸ್ ಬಂದಿದ್ದಾಳೆ, ಐಡಿಯಾ ಬಂತು ಅಂತ ಏನು ಹೇಳ್ಬೇಕ?
ನಾಳೆ ಟ್ರೆಕ್ಕಿಂಗ್ ಹೋಗ್ತೀವಿ
ಜೋರಾಗಿ. ಹ್ಞೂ,
ಅಲ್ಲಿ ಏನು ಮಾಡೋಣ ಅಂದರೆ ಫುಲ್ ಟಾಪಿಗೆ ಕರ್ಕೊಂಡು ಹೋಗ್ಬಿಟ್ಟು ಮೇಲೆ ಹೋದ ಕೆಳಗಡೆಯಿಂದ ಏನಾರು ಕಾಣುತ್ತೆ. ಟಾಪಿಗೆ ಕರ್ಕೊಂಡು ಹೋಗ್ಬಿಟ್ಟು ಒಬ್ಬರು ಮಿಸ್ಸಿಂಗ್ ಅಂತ ಹೇಳ್ಬಿಟ್ಟು ಮಾಡೋಣ.
ಕಾಣ್ತಾ ಇಲ್ಲ. ಹ್ಞೂ, ಹಂಗೆ ಅದೇನಾರು ನಿಜ ಆಗೋಗ್ಬಿಟ್ರೆ ಆ ಥರ ಪ್ರ್ಯಾಂಕ್ಸ್ ಎಲ್ಲ ಬೇಡ ಮೋಟಿ, ಬೇಡ ಮೋಟಿ, ಏ ಬೇಡ, ಏ ಇಲ್ಲ ಇಲ್ಲ, ಕ್ಯಾನ್ಸಲ್ ಕ್ಯಾನ್ಸಲ್.
ಹ್ಞೂ, ಏ ಆಗಲ್ಲ ಕಣಕ್ಕ, ಫ್ಲೋರೆಲ್ಲ ಇರಲ್ವಾ, ಏನಾಗಲ್ಲ. ಏಥು ಏನಾಗಲ್ಲ, ಚೆನ್ನಾಗಿರುತ್ತೆ.
ಮನೆ ಒಳಗೆ ಮಾಡೋ Prank ಹೇಳು, ಆಮೇಲಿಂದ ಹೇಳ್ಬೋದು.
ಮನೆ ಒಳಗೆ ಅಂದರೆ ಆಗಲ್ಲ. ಬೆಳಗ್ಗೆ ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಬರ್ತೀವಿ ಮಧ್ಯಾಹ್ನ ಅಷ್ಟರಲ್ಲಿ, ಸಾಯಂಕಾಲ ಅಷ್ಟರಲ್ಲಿ ಹೊರಡ್ಬೇಕು.
ಬೆಳಿಗ್ಗೆ ಬೆಳಿಗ್ಗೆನೇ ಹೋಗಲ್ಲ ನಾವು.
ಆರು ಗಂಟೆಗೆ ಹೊರಡ್ತಿದ್ದೀವಿ.
ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣನೇ ಮಾ ಇಲ್ಲ, ಇವಾಗಲೇ Prank ಮಾಡೋಣ, ನೋ ಪ್ರಾಬ್ಲಮ್. ಬೆಳಗ್ಗೆ ಆ ಆ ಥರ ಪ್ಲ್ಯಾನ್ ಮಾತ್ರ ಬೇಡ, ಕಳೆದೋಗಿರೋದೆಲ್ಲ.
ಟೈಮ್ ಹ್ಞೂ ಬೋಲೋ.
ರಾತ್ರಿ ಮಲ್ಕೊಂಡಾಗ ಮಧ್ಯರಾತ್ರಿ ಎದ್ಬಿಟ್ಟು ಹಿಂಗೆ ನಿಲ್ಸ್ಬಿಡೋಣ.
ಹ್ಞೂ ಲೇ, ನಿನ್ ಥರ ಐಡಿಯಾಸೇ ಕೊಡ್ತಿದ್ಯಾ ಮೋಟಿ?
ಎದ್ದು ನಿಲ್ಸ್ಬಿಟ್ಟು ಊನೋ ಕ ಊನೋ ಕೊಟ್ಬಿಟ್ಟು ಆಡು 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 ಅಂತ ಅನ್ನೋಣ.
ದೆವ್ವದ ಥರ ಯಾರಿಗೂ ಮಾಡಕ್ ಬರಲ್ವಾ?
ಹ್ಞೂ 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 ದೆವ್ವ ಬಂತು ಅಂತ ಹಿಂಗೆ ರಾತ್ರಿ ಹಿಂಗೆ
ದೆವ್ವದ ಥರ ನಾನು ದೆವ್ವ ನಂಬ್ತಾಳ?
ಹಾಂ, ಫುಲ್ ಆ ಥರ.
ಹಿಂಗೆ ಅಂತ ಆಡೋಣ ಆಡೋಣ ಆಡ. ಇನ್ನು ಕೂದಲು ಬಿಟ್ಬಿಟ್ರೆ ಫುಲ್ ದೆವ್ವ ಅಂತೆಲ್ಲ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡು, ಗೊತ್ತಾಗಬಾರ್ದು, ಆ ಥರ ಐಡಿಯಾಸ್ ಬೇಕು. ಅವಳು ಗೊತ್ತಾಗ್ಬಿಡುತ್ತೆ ಏನೋ ಮಾಡ್ತಿದ್ದೀವಿ ಅಂತ.
ಈ ಇದ್ದಕ್ಕಿದ್ದಂಗೆ ನೀವೆಲ್ಲರೂ ಮಲ್ಕೊಂಡಿರಿ, ಇಟ್ಬಿಡು ಕ್ಯಾಮ್ರಾನ.
ಏ, ಅವಳು ಎದಳಲ್ಲ, ಸುಮ್ಮನೆ ಇರು ಮೋಟಿ.
ಅಲ್ಲ, ಇಟ್ಬಿಡು. ಎದ್ಬಿಟ್ಟು ಹಿಂಗೆ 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 ಒಬ್ರು ಅಂದಾಗ ಫುಲ್ ಎಬ್ರು ಎದ್ದೇಳಿಸ್ಬಿಡೋಣ, ಇದು ಏನಾಯ್ತು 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 ಅಂತ.
ಫ್ಲಾಪ್.
ಯೋಚನೆ ಮಾಡಿ, ನಾನು ಇನ್ನೊಂದ್ಸರಿ ಬಂದರೂ ಪಕ್ಕ ಡೌಟ್ ಬರುತ್ತೆ. ಬಾಯ್.
ಸೊ ಇವಾಗ ನಾವು ಏನೇನು ಪ್ಲ್ಯಾನ್ ಮಾಡ್ಕೊಂಡ್ವು ಅಂದರೆ, ತಡ್ತಾ ಇದ್ದಾರೆ. ಬಂದೆ ತಾಳು ಮಾನ್ಯ, ಎರಡು ನಿಮಿಷ. ಏನಂದರೆ ಪ್ಲ್ಯಾನು ಪ್ಲ್ಯಾನ್ ಏನಂದರೆ, ನಾನು ಚೇತನ ಇವಾಗ plan finally final plan final ಆಗಿ ಫೈನಲೈಸ್ ಮಾಡಿದ್ದೀವಿ. ಏನಂತ, ಈಗ ನಾನು ಅವ್ರ ಕಡೆಯಿಂದ ಕಾಲ್ ಮಾಡ್ಕೊಂಡು ಬಂದೆ, ಬೈಕೊಂಡು ಮಾತಾಡಿಕೊಂಡು ನಮ್ಮ ಮನೆಯಿಂದ ಕಾಲ್ ಮಾಡಿದ್ದಾರೆ. ಇವಾಗಿಂದ ಇವಾಗೇ ತಕ್ಷಣಕ್ಕೆ ಹೊರಟು ಊರಿಗೆ ಹೋಗಬೇಕು ಅಂತ ಹೇಳಿ ಅವಳನ್ನು ನಂಬಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಇಷ್ಟೇ plan. Done, will do it.
ಬಿಂದಕ್ಕ.
Bindu.
ತೆಗೀಲ್ಲ, ನಿಮಿಷ ನೋಡೋಣ ಏನ್. ಹಲೋ ಬಿಂದಕ್ಕ, ಯಾರ ಜೊತೆ ಮಾತಾಡ್ತಿದೀಯಾ?
ನಂಗೆ ನಗು ಬರ್ತಿದೆ, ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ಬಂದೆ ಇರು ಮಾನ್ಯ, ಬಂದೆ.
ಬಿಂದು, ಬಿಂದು, ಏನು ಮಾಡ್ತಿದ್ಯಾ ಬಿಂದು?
ಹೋಗ್ಬೇಕು.
ಏನಾಯ್ತು?
ಯಾವಾಗ? ಏಕೆ?
ಏನಾಯ್ತು ಅಕ್ಕ?
ಮುಚ್ಕೊಂಡೆ ಯಾಕೆ ಅಂತ?
ಇಲ್ಲ ಭೂಮಿಕಾ,
ಏನಾಯ್ತು? ಯಾಕೆ ಅಂತ?
ಇಲ್ಲ ಭೂಮಿಕಾ.
ಏನಾಯ್ತು?
ಓಯ್, ಏನಾಯ್ತು?
ಏನಿಲ್ಲ.
ಯಾರ ಜೊತೆ ಮಾತಾಡ್ತಿದ್ದೆ?
ಕೊಡು, ಏನಿಲ್ಲ ಮೋಟಿ.
ಮಾತಾಡೋದು ಕೇಳಿಸ್ತಿತ್ತು
ಏನಾಯ್ತು?
ಫಸ್ಟ್ ಕೇಳು, ಫಸ್ಟ್ ಹೇಳು ಮಾರತಿ, ಏನಾಯಿತು?
ಸೌಂಡು, ಯಾರ ಜೊತೆ ಮಾತಾಡ್ತಿದ್ದೆ?
ಏನಿಲ್ಲ, ತುಂಬ್ಕೊ ಹೋಗು ಮೋಟಿ ಬಟ್ಟೆ.
ಮುಚ್ಕೊಂಡು ಹೇಳು ಬಿಂದು.
ಸೀರಿಯಸ್ ಆಗಿ ಇಲ್ಲ ಭೂಮಿಕಾ, ಹೋಗ್ಬೇಕು.
ಏನಾಯ್ತು?
ಇಲ್ಲ, ಇನ್ನೊಂದ್ಸರಿ ಬರ್ತೀನಿ ಬಿಡು.
ಏ ಕಪಿ, ರಾತ್ರಿ ಆದ್ರೆ ಇನ್ನೊಂದ್ಸರಿ ಅಂತ ಏನು? ಸರಿ ಬೆಳಿಗ್ಗೆ ಹೋಗಂತೆ, ಸರಿ ಬೆಳಿಗ್ಗೆ ಹೋಗಂತೆ.
ಇನ್ನೊಂದ್ಸರಿ ಬರ್ತೀನಿ, ಸೀರಿಯಸ್ ಆಗಿ ಇನ್ನೊಂದ್ಸರಿ ಬರ್ತೀನಿ.
ಯಾ ಯಾರು ಅಲ್ಲಿ ಯಾರ ಹತ್ರ ಮಾತಾಡ್ತಿದ್ಲು ನೋಡೆ ಮಂಗ.
ಈಗ ರಾತ್ರಿ
ಏನೂ ಇಲ್ಲ, ಬರ್ತೀನಿ ಇನ್ನೊಂದ್ಸರಿ.
ಎಲ್ಲ ಫೋನ್ ಕೊಡಿ. ಫೋನ್ ಫೋನ್ ಕೊಡು, ಯಾರು ನೋಡ್ಬೇಕು.
ಕೊಡಿ.
ನಾನು ನೋಡಕ್ ಬರಲ್ಲ, ನೋಡಕ್ ಬರಲ್ಲ.
ಇಲ್ಲ ಇಲ್ಲ ಭೂಮಿಕಾ, ಬರ್ತೀನಿ ಇನ್ನೊಂದ್ಸರಿ, ಸುಮ್ಮನೆ.
ಏ ಮುಚ್ಕೊಂಡು ಬರ್ತೀನಿ.
ತಡಿ, ಒಂಚೂರು ಸಮಾಧಾನ ಮಾಡ್ಕೊ.
ಹನ್ನೊಂದು ಗಂಟೆ.
ಇನ್ನೊಂದ್ಸರಿ ಬರ್ಬಿಟ್ರೆ ಬಸ್ ಸಿಗುತ್ತೆ, ಏನಿಲ್ಲ, ಹೋಗ್ಬೋದು.
ಏ ನಿನಗೇನು ತಲೆ ಕೆಟ್ಟಿದ್ಯಾ?
ಸೀರಿಯಸ್ ಆಗಿ ಹೋಗ್ತೀನಿ, ಬರ್ತೀನಿ ಇನ್ನೊಂದ್ಸರಿ ಬಿಡು. ಇವಾಗ ನಾನು ಇನ್ನೊಂದ್ಸರಿ ಬರ್ತೀನಿ.
ನಿನಗೆ ತಲೆ ಕೆಟ್ಟಿದ್ಯಾ? ರಾತ್ರಿ ಹನ್ನೊಂದು ಗಂಟೆ, ಮುಚ್ಕೊಂಡು ಮಲ್ಕೋ, ಬೆಳಗ್ಗೆ ಎದ್ದು ಹೋಗತ್ತೆ. ಏ ಇಲ್ಲ, ನಾನು ಬಿಡಲ್ಲ ಬಿಂದು.
ಏನಾಗಲ್ಲ, ಬರ್ತೀನಿ ಬರ್ತೀನಿ, ಸೀರಿಯಸ್ ಆಗಿ ಬರ್ತೀನಿ, ಸೀರಿಯಸ್ ಆಗಿ ಬರ್ತೀನಿ.
ಇಲ್ಲ, ನಾನು ಬಿಡಲ್ಲ. ಇಲ್ಲ ಇಲ್ಲ ಬೇಡ, ಇಲ್ಲ ಇಲ್ಲ, ಆಹಾ.
ಇಲ್ಲ ಭೂಮಿಕಾ ಪ್ಲೀಸ್, ಸೀರಿಯಸ್ ಸೀರಿಯಸ್ ಆಗಿ ಹೇಳ್ತಿರೋದು
ಅಕ್ಕ
ಸರಿ ಆಯಿತು ಬಾ,
ನಾನು.
ಏನಾಯ್ತಾ?
ನಾವೇ ಬಿಟ್ಟು ಬರೋಣ ಬಾ ಚೈತು. ಹ್ಞೂ ಆಯಿತು, ಬೇಡ, ಇಲ್ಲ, it's okay, ಪರವಾಗಿಲ್ಲ.
ಏನು ಬೇಡ, ನೀವೇನು ಬರಬೇಡಿ, ನಾನು ಹೋಗ್ತೀನಿ. ನಾವು ಹೋಗ್ತೀವಿ ಭೂಮಿಕಾ, ಪ್ಲೀಸ್ ಪ್ಲೀಸ್, ಬಟ್ಟೆ ಪ್ಯಾಕ್ ಮಾಡ್ಕೋ.
ಇಲ್ಲ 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 ಇಲ್ಲ.
ಸೀರಿಯಸ್ ಆಗಿ ಹೇಳ್ತಿರೋದು,
ಏನಾಯ್ತು ಕೇಳು ಮಾ ಕೇಳು
ಏ
ಸೀರಿಯಸ್ ಆಗಿ
ಮಾರಾಯ.
ಏನಾಯಿತು?
ಹೇಳ್ತಿರೋದು, ಹೋಗಿ ಪ್ಯಾಕ್ ಮಾಡ್ಕೊ.
ತಡಿ, ಒಂಚೂರು ಸಮಾಧಾನ ಮಾಡ್ಕೊ ನೀನು. ಬಾಯಿ ಒಂಚೂರು ಕುತ್ಕ.
ಏನಾಯ್ತು ಬಿಂದು? ಕಪಿ ಥರ ಆಡ್ಬೇಡ, ಕುತ್ಕೋ. ಏನಾಯ್ತು?
ಇಲ್ಲ ಕಣೆ, ನೆಕ್ಸ್ಟ್ ಇನ್ನೊಂದ್ಸರಿ ಬರ್ತೇನೆ ಬಿಡು.
ಏನಾಯ್ತು? ಏ ಕಪಿ ಥರ ಆಡ್ಬೇಡ, ಏನಾಯ್ತು? ನಾನೇನಾರ ಮಾಡಿದ್ನಾ?
ಇನ್ನೊಂದ್ಸರಿ
ಮತ್ತೆ ಕಪಿ ಥರ ಆಡ್ಬೇಡ, ಕುತ್ಕೋ. ಏನಾಯ್ತು?
ಇಲ್ಲ ಕಣೆ, ನೆಕ್ಸ್ಟ್ ಇನ್ನೊಂದ್ಸರಿ ಬರ್ತೇನೆ ಬಿಡು.
ಏನಾಯ್ತು? ಏ ಕಪಿ ಥರ ಆಡ್ಬೇಡ, ಏನಾಯ್ತು? ನಾನೇನಾರ ಮಾಡಿದ್ನಾ?
ಇನ್ನೊಂದ್ಸರಿ ಬರ್ತೀನಿ. ಇಲ್ಲ,
ಮತ್ತೆ ಏನಾಯ್ತು?
ಇನ್ನೊಂದ್ಸರಿ.
ಮುಚ್ಕೊಂಡು ಹೇಳು ಬಿಂದು, ಏನಾಯ್ತು ಅಂತ. ಹಾಂ,
ಇಲ್ಲ ಇಲ್ಲ ಇಲ್ಲ
ನೀ ಏನಾರು ಮಾಡ್ದ?
ಅಮ್ಮ ನನಗೆ ಹೇಳ್ತಿಲ್ಲ ಭೂಮಿಕಾ, ನೀ ಕೇಳು.
ಯಾರು ಕಾಲ್ ಮಾಡಿದ್ದು? ಅಮ್ಮನ?
ಯಾರು?
ಮತ್ತೆ
ನಾನು ಬರ್ತೀನಿ, ಹೆಂಗಿದ್ರು ನಾಳೆ ಹೋಗ್ಬೇಕು ತಾನೆ, ಬರ್ತೀನಿ ಸುಮ್ಮನೆ ಇನ್ನೊಂದ್ಸರಿ.
ನಾಳೆ ಬೆಳ್ ಬೆಳಿಗ್ಗೆ ನಾನು ಕಳಿಸ್ತೀನಿ ಆಯ್ತಾ? ಬೆಳ್ ಬೆಳಿಗ್ಗೆ ನಾನೇ ಕಳಿಸ್ತೀನಿ.
ಬೇಡ ಬೇಡ, ಸರಿ ಹೋಗಲ್ಲ, ನಿಂಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು.
ಏನಾಯ್ತು ಹೇಳು?
ಬರ್ತೀನಿ ನಾನು ಇನ್ನೊಂದ್ಸರಿ ಬರ್ತೀನಿ, ಸುಮ್ಮನೆ ಇರು ಬಿಡು.
ಹುಚ್ಚಿ ಥರ ಆಡಬೇಡ.
ನಂಗೆ ಬ ನಿಂಗೆ ಅರ್ಥ ಆಗಲ್ಲ ಭೂಮಿಕಾ, ನಾನು ಬರ್ತೀನಂತ ಹೇಳ್ತಿಲ್ವಾ, ಸುಮ್ಮನೆ ಇರು, ನಾನು ಬರ್ತೀನಿ.
ಯಾಕೆ? ಮುಚ್ಕೊಂಡು ಹೇಳು ಬಿಂದು.
ಸೀರಿಯಸ್ ಆಗಿ ಏನೂ ಇಲ್ಲ, ಬರ್ತೀನಿ ನಾನು ಹೇಳ್ತೀನಿ ಬಿಡು.
ಈಗ ತಾನೇ ಚೆನ್ನಾಗಿತ್ತಲ್ಲ, ಸೀರಿಯಸ್ ಆಗಿ ಏನೂ ಇಲ್ಲ ಅಂದ್ರೆ ಮತ್ತೆ ಇನ್ನೇನು ಅನ್ಕೋಬೇಕು ನಾನು?
ಇನ್ನು ಊರಿಗೆ ಹೋದ್ಮೇಲೆ ಹೇಳ್ತೀನಿ. ಸರಿ ಆಯ್ತು, ಪ್ಯಾಕ್ ಮಾಡ್ಕೊ. ಆಚೆ ಕಡೆ ಹೋಗಿ ಬಟ್ಟೆ ಎಲ್ಲ ತುಂಬ್ಕೊ. ಸೀರಿಯಸ್ ಆಗಿ ಪ್ಲೀಸ್, ಅರ್ಥ ಮಾಡ್ಕೊ.
ಹ್ಞೂ ಸರಿ ಆಯಿತು, ಬಿಟ್ಟು ಬರ್ತೀನಿ ಹೋಗಿ. ಹ್ಞೂ
ಭೂಮಿಕಾ ಎಷ್ಟೊತ್ತಲ್ಲಿ ಬಸ್ ಇರಲ್ಲ.
ಅಷ್ಟು ಹೇಳ್ತಿದ್ದೀನಿ.
ನಾವು ಬಿಟ್ಟು ಬರೋಣ. ಹ್ಞೂ ನಾವೇ ಬಿಟ್ಟು ಬರೋಣ.
ಬೇಡ ಕಣೆ, ಬಸ್ ಇರುತ್ತೆ ಕಣೆ, ಯಾರು ಹೇಳಿದ್ ನಿನ್ಗೆ?
ಬಸ್ ಇರುತ್ತೆ ನಾನು.
ಇಲ್ಲ ಇಲ್ಲ ಇಲ್ಲ.
ಏನು ಆಗಲ್ಲ ಭೂಮಿಕಾ, ಬರ್ತೀನಿ ಇನ್ನೊಂದ್ಸರಿ ಬರ್ತೀನಿ, ಸುಮ್ಮನೆ ಇರು.
ಏ ನಾನು ಬಿಡಲ್ಲ ಕಣೆ, ಆಂಟಿ ಕಾಲ್ ಮಾಡ್ತೀನಿ ಕೊಡು, ನಿಮ್ಮ ಅಮ್ಮಂಗೆ ಕಾಲ್ ಮಾಡ್ತೀನಿ ಕೊಡು. ಸರಿ ಇರಲ್ಲ ಏನು ಬರೀ ಬರೋದು ಮಾತ್ರ ನಿಂದು, ಹೋಗೋದು ನಾನು ನಾನೇ ಕಳ್ಸೋದು ನಾನೇ.
ಬೇಡ, ಅರ್ಥ ಮಾಡ್ಕೊ ಪ್ಲೀಸ್.
ಹಾಂ, ನಿಮ್ಮ ಅಮ್ಮ ಅಮ್ಮಂಗೆ ಕಾಲ್ ಕೊಡು, ನಾನು ಕಾಲ್ ಮಾಡ್ತೀನಿ.
ಏನಾಯ್ತು ಬಾಯ್?
ನಾನು ನಾನು ರಾತ್ರಿ ಕಳ್ಸಲ್ಲ, ನೀನು ಏನೇ ಜಗಳ ಮಾಡು, ನಾನು ರಾತ್ರಿ ಕಳ್ಸಲ್ಲ ಕಣೆ.
ಇಲ್ಲ, ಬರ್ತೀನಿ, ಸುಮ್ಮನೆ ಇರು ಭೂಮಿಕಾ. ನಾನು ಎಲ್ಲ ಬಿಟ್ಟು ಹೋಗ್ತೀನಿ ಇವಾಗ ಅಷ್ಟೇ.
ಪರವಾಗಿಲ್ಲ.
ಸೀರಿಯಸ್ ಆಗಿ ಹೇಳ್ತಿರೋದು.
ಏ ಹುಚ್ಚಿ ಥರ ಆಡ್ಬೇಡ. ನಿಮ್ಮ ಅಮ್ಮಂಗೆ ಒಂಚೂರು ಕಾಲ್ ಕೊಡು, ನಾನು ಹೇಳ್ತೀನಿ. ಯಾಕೆ ಹಿಂಗೆ ಆಡ್ತಿದ್ಯಾ?
ಹೇಳೋದೇನೋ ಬೇಡ, ನಾನು ಬರ್ತೀನಿ, ಸುಮ್ಮನೆ ಇರು. ಇವಾಗ ಕೊಡಿಲಿ, ಬಟ್ಟೆ ಕೊಡಿಲಿ.
ನೀನು ನಿಮ್ಮ ಮಂಗಿ ಥರ ಆಡ್ತಿದ್ಯಲ್ಲ, ಹೇಳು ಅವಳಿಗೆ. ನೀನು ನಿಮ್ಮ ಮಂಗಿ ಥರ ಆಡ್ತಿದ್ಯಲ್ಲ, ಹೇಳು ಅವಳಿಗೆ.
ನೀನು ಹೇಳ್ಬೇಕಲ್ವಾ, ನಾನು ಎಷ್ಟು ಹೇಳೋಣ?
ನೀನು ಸುಮ್ಮನೆ ಬೇಡ ಕಣೆ, ನಾನು ಹೋಗ್ತೀನಿ, ಸುಮ್ಮನೆ ಕೊಡು ಭೂಮಿಕಾ.
ಮುಚ್ಕೊಂಡು ನಡಿ. ನಡಿ.
ಏನೋ ಬೇಡ, ನಾನು ಹೋಗ್ತೀನಿ, ನನ್ನ ಬಟ್ಟೆ ಅಲ್ಲಿ
ಹಾಂ ಹೌದು, ತಕ್ಷಣ ಕಳಿಸ್ಬೇಕು ಅಂತ ನೋಡಿ.
ನಾನು ಸುಮ್ಮನೆ ಇಲ್ಲ ಇಲ್ಲ ಭೂಮಿಕಾ, ನೀನು
ಬಸ್ಸಲ್ಲ ಕಣೆ, ಕಾರಲ್ಲಿ ಕಣೆ. ಮುಚ್ಕೊಂಡು ನಡಿ.
ಇಲ್ಲ, ಬಸ್ಸಲ್ಲಿ ಹೋಗ್ತಿದೀವಿ.
ಬಸ್ಸಲ್ಲಿ ಕಾರಲ್ಲಿ ಅಂತಂದ್ರೆ ನಾನು ಬರಲ್ಲ. ಸೀರಿಯಸ್ ಆಗಿ ಹೇಳ್ತಿರೋದು, ನಾನು ಹೊರಟೋಗ್ತೀನಿ, ಸೀರಿಯಸ್ ಆಗಿ ಹೇಳ್ತಿರೋದು.
ಬರ್ಬೇಡ ಇಲ್ಲೇ. ಹ್ಞೂ ಸರಿ, ಆಯ್ತಾಯ್ತು, ನಡಿ ನಡಿ ನಡಿ.
ಸರಿ, ಪ್ಯಾಂಟ್ ಹಾಕು.
ಹಾಕು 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 ಹಾಕು. ನೋಡ್ದಂಗೆಲ್ಲ ಕೇಳ್ತಾರೆ. ಓಡ್ತೀನಿ ಅಂದೆ ತಾನೆ, ಮುಚ್ಕೊಂಡು ಹೊರಡು ಬಾ, ಬಿಟ್ಟು ಬರ್ತೀನಿ ನಡಿ ನಡಿ ಬಾ. ಬೀಗ ಹಾಕ್ಚಿತ್ತು.
ನಾನಿಲ್ಲಿ ಮಾಡ್ಕೊಂಡು ಕೂತಿ
ನೋಡಿ ಗೈಸ್, ಅವಾಗಿದ್ದು ಇದ್ರಲ್ಲಿ ಮಾಡ್ತಿದ್ದಾಳೆ, ಎರಡು ಆ್ಯಡ್ ಮಾಡ್ಬಿಟ್ಟು ಮಾಡ್ತೀನಿ. ಓಕೆ.
ಅಮ್ಮ ಏನು ಕಾಲ್ ಮಾಡಲ್ಲ ತಾನೆ?
ಮಾಡಿರ್ಬೋದು.
ಏನಾದರೂ ಹುಷಾರಿಲ್ವಾ ಅಮ್ಮ?
ಇಲ್ಲ, ಚೆನ್ನಾಗೇ ಇದ್ರು ಅಮ್ಮ.
ಚೇತನ, ಹಿಂಗೆ ನೀನು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಲಿಲ್ಲ ಅಂತ ಸೀರಿಯಸ್ ಆಗಿ ನಾನು ನೀನು ಯಾವತ್ತೂ ನಿನ್ನ ಮಾತಾಡ್ಸಲ್ಲ.
ಇಲ್ಲ ಇಲ್ಲ, ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ.
ಸೀರಿಯಸ್ ಆಗಿ ಹೇಳ್ತಿರೋದು.
ಹ್ಞೂ, ಸೀರಿಯಸ್ ಆಗಿ ಈಗ ಹೋಗ್ತೀನಿ, ನೀನು ಮಾತಾಡು ಅವಳ ಹತ್ರ.
ಅವ್ಳು ಮಾತಾಡ್ತಾನೆ ಇಲ್ಲ, ನಾನು ಮಾತಾಡಿಸ್ತಿದ್ದೀನಿ ನಾನು.
ಮತ್ತೆ ನೀನು ಹಿಂಗೆ ರಾತ್ರಿ ರಾತ್ರಿ ಹಿಂಗೆ ಹೊರಟ್ರೆ ಬೇಜಾರಾಗಲ್ವ ಹೇಳು? ಏನು ಆಯಿತು ಏನು ಅಂತಲೇ ಗೊತ್ತಿಲ್ಲ. ಹಿಂಗೆ ಏಕಾಏಕಿ ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕು ಹೇಳು ನಾವು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಹಿಂಗೆ ರಾತ್ರಿ ರಾತ್ರಿ ಯಾರೋ ಬಟ್ ಬಿಡ್ತಾರೆ ಬಸ್ನ?
ನೀನು ನಡಿ, ನಾನು ನೋಡಿ
ನಿಮ್ಮ ಅಲ್ಲ, ನಿಮ್ಮ ತಿಪ್ಟೂರಿಗೆ ಬೆಳಗ್ಗೆ ಬಸ್ ಬಿಡೋದೇ ಕಷ್ಟ ಆಗಿದೆ, ಇನ್ನು ರಾತ್ರಿ ಬೇರೆ ಬಿಡ್ತಾರೆ ನಿನಗೆ.
ನೀನು ನಾನು ಕೇಳಿದ್ದೀನಿ ಇದೇ ಬಸ್ ಇಷ್ಟೊತ್ತಿಗೆ, ನಡಿ ನೀನು.
ಹ್ಞೂ ಹೌದು ಕಣಕ್ಕ, ಬಾ ನೋಡು.
ನಿಲ್ಸು, ಕಾರ್ ನಿಲ್ಸು, ಕಾರ್ ನಿಲ್ಸು.
ನಾನು ಭೂಮಿಕಾ ಭೂಮಿಕನ್ ಮಾತ್ರ ಕೇಳೋದು ನಾನು.
ಸರಿ ಆಯಿತು, ಕಾರ್ ನಿಲ್ಸು. ಸರಿ ಆಯಿತು, ಕಾರ್ ನಿಲ್ಸು, ನಿಲ್ಸು.
ಹ್ಞೂ ಆಯಿತು,
ನಿನಗೆ ಹೇಳ್ತಿರೋದು, ನಿಲ್ಸು, ನಿಲ್ಸು, ಕಾರ್ ನಿಲ್ಸು, ಕಾರ್ ನಿಲ್ಸು, ಕಾ ಹ್ಞೂ ಕಾರ್ ನಿಲ್ಸು.
ನಿಲ್ಸ್ದೆ ಹೇಳವ್ವ, ಈಗ ಹೇಳು, ಕ್ಲಾರಿಟಿ ಕೊಟ್ಟು ಹೇಳು, ನಿಲ್ಸು. ಹೇಳ್ತೀಯ ಇವಾಗ? ಹ್ಞೂ.
ಕಪ್ಪು ಥರ ಆಡ್ಬೇಡ ನೀನು.
ಆಟೋದಲ್ಲಿ It's a prank. ಅಲ್ಲ, ನಿನ್ಗೆ ಏನಾದ್ರೂ ಇದೆಯಾ ಒಂಚೂರಾದ್ರೂ? ಇಳ್ದು ಹೋಗ್ತೀನಿ, ದೆವ್ವ ಕೂತ ಕೂತಿದ್ದೆ. ನೀನು ಒಬ್ಳು ಫ್ರೆಂಡಾ? ಹಿಂಗ್ ಹಿಂಗ್ ಅಂತ ಕೂತಿದ್ದಾಳೆ. ಒಂಚೂರು ಹಿಂದೆ ನೋಡು, ಹಿಂದೆ ನೋಡು
ಹೋಗೆ.
ಇಲ್ಲೇ ಇಲ್ಲೇ.
ಒಂಚೂರು. ಅಲ್ಲಿ ತಗೋ, ತುಂಬಿದ್ಯಲ್ಲ, ಮರ್ಯಾದೆಯಿಂದ ಎಲ್ಲ ತೆಗ್ದ್ಬಿಟ್ಟು ಆಚೆ ಇಡು.
ಸೀರಿಯಸ್ ಆಗಿ ಹೇಳ್ತಾಳೆ.
ಸಕ್ಸಸ್ಫುಲಿ Prank. ಅಲ್ಲ, ಹೆಂಗ್ ಕೂತಿದ್ದಾಳೆ ನೋಡೆ.
ಪ್ಲಾನ್ ಹೇಳ್ಕೊಟ್ಟೆ ನಾನು.
ಅಲ್ಲ, ಹೆಂಗ್ ಕೂತಿದ್ದಾಳೆ ನೋಡೆ.
ಮುಂದಕ್ಕೆ ಹೋಗು.
ಇಳ್ದು ಹೋಗ್ತಿದೀನಿ, ಹಿಂಗ್ ಆಚೆಯಿಂದ ಆಚೆಯಿಂದ ಬೆಂಕಿ ಬಂದಂಗ್ ಫೀಲ್ ಆಗ್ತಿತ್ತು ನನಗೆ.
ಸಿಟ್ಟು ಸಿಟ್ಟು ಬರ್ತಿದೆ.
ಹೆಂಗ ಅನಿಸ್ತು ಹೆಂಗ ಅನಿಸ್ತು ನಮ್ಮ Prank ನಿಮಗೆ ಭೂಮಿಕಾ ಅವರೇ?
ಹೋಗೆ.
ಹೇಳಿ ಭೂಮಿಕಾ ಅವರೇ, ಭೂಮಿಕಾ ಅವರೇ
ಬೇಡ ಬೇಡ, ಪಾಯಿಂಟ್ ಫೈವ್ ಬೇಡ.
ಎಂತ
ಇನ್ನೊಂದ್ಸರಿ ಹೇಳಿ ಭೂಮಿಕಾ ಅವರೇ. ಮಿಸ್ ಆಗಿ ನಮ್ದು ವ್ಲಾಗು ಅರ್ಧಕ್ಕೆ ಕಟ್ಟಾಗಿದೆ. ಹೆಂಗ ಅನ್ನಿಸ್ತು ಭೂಮಿಕಾ ಅವರೇ?
ಇವಾಗ ನಿಮ್ಮಿಬ್ರನ್ನ ಡೈರೆಕ್ಟ್ ಆಗಿ ನಾನು ತಿಪ್ಟೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಹೋಗ್ತಾ ಇಲ್ಲ ತಿಪ್ಟೂರಿಗೆ.
ಕಣ್ಣಲ್ಲಿ ನೀರು ಬರ್ತೈತೆ ಭೂಮಿಕಾಕ್ಕೆ.
ಮತ್ತೆ ಅಳೆ ಅಳ್ಬೇಡ ಬಿಡು, ಹೋಗ್ಲಿ ಆಯ್ತಾ?
ಹ್ಮ್ ನೋಡ್ಕೊಂತಿ, ನನಗೂ ಕಾಲ ಬರುತ್ತೆ, Prank ಕಾಲ.
ಅಳ್ಬೇಡ ಅಳ್ಬೇಡ ಬಿಡು, ಹೋಗ್ಲಿ.
ಸೀರಿಯಸ್ ಆಗಿ ಕಾಲ್ ಮಾಡ್ತಾಳೆ ಇವಳು. ನೋಡಿದ್ರೆ ಮ ಅಕ್ಕ ಯಾಕೆ ಯಾಕಂತ ಕೇಳ್ತೀನಿ ಅವಳಿಗೆ, ಅಮ್ಮಂಗೆ ಹುಷಾರಿಲ್ವಾ? ನಂಗೆ ಗೊತ್ತಿಲ್ಲ ಅಕ್ಕ. ಆಮೇಲೆ ವಿದ್ಯಾಕ್ಕ ಏನಾರು ಕಾಲ್ ಮಾಡಿದ್ರೆ ಗೊತ್ತಿಲ್ಲ ಅಕ್ಕ.
ನನ್ನ ಹೆಂಗೆ ಹೆಂಗ್ ಗೊತ್ತಿತ್ತು?
ಹೋಗ್ತಿರ್ಲಿಲ್ಲ ಅಂತ ನನಗೆ ಗೊತ್ತು, ಇವರಿಬ್ರು ಕರ್ಕೊ ಬರ್ತಾರೆ ಅಂತ.
ಏನ್ ಕಾನ್ಫಿಡೆನ್ಸ್ ನೋಡೆ ಇವಳಿಗೆ. ನಾನು ಹೋಗ್ಬೇಕಿತ್ತು ಕಣೆ, ಏನ್ ಮಾಡ್ಬೇಕಾ?
ನೀನು ಹೋಗ್ತಿರ್ಲಿಲ್ಲ ತಾನೆ?
ನಡ್ಕೊಂಡು ಹೋಗೋಣ, ಹೋಗಿ ಕಂಟಿನ್ಯೂ ಮಾಡಿ ಹೋಗಿ ಅವಳಿಗೆ ಕರಿ ಅಂತ ನಾನು ಹೇಳ್ತಿದ್ದೀನಿ ಕಣೆ.
ನಾನು ಬರ್ತಿರ್ಲಿಲ್ಲ.
ಬಂದ್ಬಿಟ್ಟು ಬೇಡ ಬೇಡ ಸಾಕು ನಿಲ್ಸ್ಬಿಡೋಣ ಬಾ, ಹೇಳ್ಬಿಡೋಣ ಬಾ ಅಂತ.
ಚೇತನ, ಒಂದು ನಿಮಿಷ. ಅವ್ವಾ ದೇವ್ರೆ, ಹುಲಿ ತರ ಕಾಣಿಸ್ಬಿಡ್ತಾವ ನಾಯಿ.
ಇಲ್ಲ ತಡಿ,
ನಾಯಿ ಕಣೆ ಮಂಗ,
ನಾಯಿ ಅದು, ನಾಯಿ ನಾಯಿ
ಪಕ್ಕ ನಾ ನೋಡಿ.
ನಾಯಿ ನಾಯಿ.
ನಾಯಿನೇ. ಯಪ್ಪ, ನಂಗೂ ಒಂದೇ ಇದ್ರಲ್ಲಿ.
ಯಪ್ಪ,
ನಾ ಅದ್ರಲ್ಲೂ ಆ ಸ್ಕರ್ಟ್ ಕೊಡ್ತಾ ಇದೀನಿ, ಇಲ್ಲ ನಾ ಬಂದಾಗ ಮಾಡೋಣ, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಅದ್ರಲ್ಲೂ.
ಅದ್ ಶರ್ಟ್ ಯಾರ್ದು, ನಿಂದ ಅವಳ್ದ?
ಅದು ಮೊನ್ ಮೊನ್ನೆ ಹೊಸ ತಗೊಂಡ್ವು ಕಣೆ ವಿಡಿಯೋ ಮಾಡೋಣ ಅಂತ ಹೇಳಿ, ಅದನ್ನ ಅಲ್ಲೇ ಬಿಟ್ಬಿಟ್ಟು ಇನ್ನೊಂದ್ಸರಿ ಬಂದಾಗ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಿದ್ದೆ.
ಅವಳ್ದು.
ನಾನು ಆಕ್ಚುಲಿ ಮಧ್ಯದಲ್ಲಿ ಕಂಡಿಡ್ಬಿಡ್ತಾಳೆ ಇವಳು. ಮಾನ್ಯ ಬೇರೆ ಫೋನ್ ಮೇಲೆ ಫೋನ್ ಹಿಂಗೆ ಹಿಡ್ಕೊಂಡು ಓಡಾಡ್ತಾಳೆ ಕಣೆ.
ಹ್ಞೂ, ನನಗೂ ನನಗೆ ಹ್ಞೂ ನಿಜ, ಎಲ್ಲಿ
ನನ್ಗೆ ಅದೇ ಡೌಟ್ ಬಂದಿದ್ದು.
ನನಗೆ ಕೇಳಿಸ್ಕೊಳ್ ಇಲ್ಲ, ನಾನು ಅದಕ್ಕೆ ಎರಡು ಫೋನ್ ಇಟ್ಕೊಂಡಿದ್ದು, ಗೊತ್ತಾಗ್ಲಿಲ್ಲ,
ಅವಳು ನೋಡ್ಬಿಡ್ತಾಳೋ ಅಂತ ನನಗೆ ಅನ್ಸೇ ಬಿಟ್ಟಿತ್ತು. ಅದು ಗೊತ್ತಾಗ್ಲಿಲ್ವಾ ನಿಂಗೆ?
ನಾನ್ ನೋಡ್ಲಿಲ್ಲ ಅಷ್ಟು.
ಗೊತ್ತಾಗ್ಬಾರ್ದು ಅಂತಾನೆ ಎರಡು ಫೋನ್ ಇಟ್ಕೊಂಡಿದ್ ನಾನು.
Prank ಏನ್ ಅನ್ನಿಸ್ತು?
ಸೀರಿಯಸ್ ಆಗಿ Prank ಮಾಡಿದ್ರು.
ಹ್ಮ್
ನನಗೊಂದು ಎಲ್ಲೂ ಕ್ಲೂ ಅಂತೂ ಸಿಗ್ಲಿಲ್ಲ.
Okay friends, tata, bye.
ಅಷ್ಟೇ. Say say bye.
Bye, tata,
Okay friends, bye
Thank you Chetana, thank you Manya, and of course execute ಮಾಡಿದ್ದು ನಾನೇ. Okay guys, thank you so much for watching.
bye bye guys.
bye bye.
ಅಷ್ಟೇ.
Take care, love you, and ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ.
ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಾಯ್.
ಆ್ಯಂಡ್ ನನ್ನ ಚಾನಲಿಗೂ.
<laughs>
Bhumika Gowda channel, Bhumika Basavaraj.
Subscribe.
I am so sorry, Bhumika Basavaraj.
ಇದೇ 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 ಆಗೋದು. ನನ್ನ ನೇಮೇ ಗೊತ್ತಿಲ್ಲ.
Bhumika Basavaraj YouTube ಚಾನಲ್ಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.
Thank you so much.
Bye.
Bye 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 bye. Yes yes yes, finally.